Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಕೆಪಿಎಸ್ಸಿ ಕಡೆಯಿಂದ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿತ್ತು, ಹಾಗೆ ನೀವೆಲ್ಲ ಈಗ ಆಲ್ರೆಡಿ ಅರ್ಜಿಯನ್ನು ಹಾಕಿ ಅಧ್ಯಯನವನ್ನು ಏನು ನಡೆಸ್ತಾ ಇದ್ದೀರಾ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಅಂತ ಹೇಳ್ತಾರೆ, Taluka welfare office backward class welfare officers ಅಂತ ನಾವೇನು ಹೇಳ್ತೇವೆ. ಈ ಒಂದು ಹುದ್ದೆಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ, ಇವತ್ತಿನ ಕ್ಲಾಸಲ್ಲಿ ನಾವು ಅರಿವು ಯೋಜನೆ ಏನಿದೆ ಅದು ಆ ಒಂದು ಯೋಜನೆ ಎಜುಕೇಶನಲ್ ಲೋನ್ ಪಡೆಯೋದಿಕ್ಕೆ ಏನೆಲ್ಲ ಈ ಒಂದು ಕ್ವಾಲಿಫಿಕೇಶನ್ಸ್ಗಳು ಅಥವಾ ಎಲಿಜಿಬಿಲಿಟಿ ಅಂತ ನಾವೇನು ಹೇಳ್ತೇವೆ, ಅರ್ಹತೆಗಳು ಇರಬೇಕಾಗತ್ತೆ, ಹಾಗೆ ಇದನ್ನ ಯಾವ ತರಹ ವಿದ್ಯಾರ್ಥಿಗಳಿಗೆ ಮುಟ್ಟಿಸಲಾಗುತ್ತೆ, ಈ ಅಮೌಂಟ್ ಅನ್ನ ಯಾವ ತರ ವಿದ್ಯಾರ್ಥಿಗಳಿಗೆ ರೀಚ್ ಮಾಡಿಸಲಾಗುತ್ತೆ, ಅವೆಲ್ಲವನ್ನ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನಾವು ಅಧ್ಯಯನ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಪಿಎಸ್ಸಿ ವೆಲ್ಫೇರ್ ಆಫೀಸರ್ನ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, I hope ಆಯ್ತಾ ನಾವು ಏನೇನು ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ ಅದರ ಉಪಯೋಗ ನಿಮಗೆ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಆಲ್ರೆಡಿ ರಿಸರ್ವೇಷನ್ ಇನ್ ಇಂಡಿಯಾ ಹಾಗೆ National Commission for Backward Classes, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಯಾವ ತರ ಇದೆ, ಹಾಗೆ ಈ ಒಂದು ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಈ ಎರಡು ಟಾಪಿಕ್ಸ್ಗಳ ಮೇಲೆ ಸಂಪೂರ್ಣವಾಗಿ ವಿಡಿಯೋಸ್ಗಳನ್ನ ಆಲ್ರೆಡಿ ಮಾಡಿದ್ದೇವೆ. ಸೊ ಆ ಎಲ್ಲ ವಿಡಿಯೋಗಳನ್ನ ನೋಡಬೇಕು ಅನ್ನೋದಾದ್ರೆ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಲಿಂಕ್ ಅನ್ನು ಹಾಕಿರ್ತೇವೆ, ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಲಿಂಕ್ ಅನ್ನು ಹಾಕಿರ್ತೇವೆ. KPSC welfare officers all video ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ನೋಡಿ. ಇವತ್ತಿನ ವಿಡಿಯೋ 14ನೇ ವಿಡಿಯೋ ಆಗಿರುತ್ತೆ, 14th class ಆಗಿರುತ್ತೆ ಆಸ್ಪಿರೆಂಟ್ಸ್. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ 11ನೇ ಟಾಪಿಕ್ ಅರಿವು ಮತ್ತೆ ಗಂಗಾ ಕಲ್ಯಾಣ ಯೋಜನೆ ಏನಿದೆ ಅದನ್ನ ನಾವು ಅಧ್ಯಯನ ಮಾಡೋಣ. ಅದರಲ್ಲೂ ಬಹಳ ಮುಖ್ಯವಾಗಿ ಅರಿವು ಯೋಜನೆ ಏನಿದೆ ಈ ಒಂದು ಪಾಠದ ಮೇಲೆ, ಈ ಒಂದು ಘಟಕದ ಮೇಲೆ ಇದು ಮೂರನೇ ವಿಡಿಯೋ ಆಗಿರುತ್ತೆ. So let's begin. ಹಾಗೇನೆ ಈ ಮುಂಚೆ ನಾವು ಏನು ಪಾಠ ಮಾಡಿದ್ದೇವೆ ರಿಸರ್ವೇಷನ್ ಇನ್ ಇಂಡಿಯಾ ಹಾಗೆ National Commission for Backward Classes ಹಾಗೆ ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್, ಇವೆಲ್ಲವುದರ ನೋಟ್ಸ್ ಬೇಕು ಅನ್ನೋದಾದ್ರೆ ಲಭ್ಯ ಇರುತ್ತೆ ನಿಮಗೆ. ಸೊ ನೋಡ್ತಾ ಇರ್ಬೋದು, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಕೇವಲ 59 ರೂಪಾಯಿಗೆ ನಿಮಗೆ ಇಂಗ್ಲಿಷ್ ಅಥವಾ ಕನ್ನಡ ಎರಡೂ ಭಾಷೆಯಲ್ಲಿ ನಿಮಗೆ ಸಿಗುತ್ತೆ. NCBC ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿರುವಂತಹ ನೋಟ್ಸ್ ನಿಮಗೆ ಸಿಗುತ್ತೆ, ಒನ್ಸ್ ಅಗೇನ್ 59 ರೂಪಾಯಿ. ಹಾಗೆ ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್ ಈ ಎರಡೂ ಪಾಠಗಳು ಸೇರಿ ಕೇವಲ 69 ರೂಪಾಯಿ ಇರುತ್ತೆ. ಈ ಮೂರನ್ನು ಒಟ್ಟಿಗೆ ನೀವು ತೆಗೆದುಕೊಳ್ಳೋದಾದ್ರೆ 177ಗೆ ಸಿಗುತ್ತೆ ನೋಡಿ, ಸರಿನಾ? ನಿಮಗೆ ಸಪರೇಟ್ ಆಗಿ ಬೇಕು ಅನ್ನೋದಾದ್ರೆ ಸಪರೇಟ್ ಸಪರೇಟ್ ಆಗಿ ಪಾವತಿ ಮಾಡಿಕೊಂಡು ತೆಗೆದುಕೊಳ್ಳಬಹುದು ಆಸ್ಪಿರೆಂಟ್ಸ್. ಸೊ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ PDFಗಳನ್ನು ಕಳಿಸಲಾಗುತ್ತೆ ವಾಟ್ಸಪ್ ಮೂಲಕ. ಪ್ರಿಂಟ್ ತೆಗೆದುಕೊಂಡು ನೀಟಾಗಿ ಒಂದು ಕಡೆಯಿಂದ ಅಧ್ಯಯನ ಮಾಡಿ, ಹಾಗೆ ಎಕ್ಸ್ಟ್ರಾ ಅದರ ಒಂದು ಶಾರ್ಟ್ ಪಾಯಿಂಟ್ಸ್ಗಳನ್ನೆಲ್ಲ ಮಾಡಿಕೊಂಡು ನಿಮ್ಮ ಕನ್ವೀನಿಯಂಟ್ ಪ್ರಕಾರ ಅದನ್ನು ಓದ್ಕೊಳ್ಳಿ.
ಹಾಗೇನೆ ಬಹಳ ಮುಖ್ಯವಾಗಿ ನಿಮಗೆ ಹೇಳ್ತಾ ಇದ್ವಿ, ಅರಿವು ಒಂದು ಶೈಕ್ಷಣಿಕ ಸಾಲ ಯೋಜನೆ ಯಾವ ತರ ಇದು ಕೆಲಸ ಮಾಡುತ್ತೆ ಅಂತ ಹೇಳಿ. ನೋಡಿ, ಅರಿವು ಶೈಕ್ಷಣಿಕ ಸಾಲ ಯೋಜನೆ ಬಹಳ ಮುಖ್ಯವಾಗಿ ಎಕ್ಸಾಮ್ ಅಲ್ಲಿ ಕೇಳುವಂತಹ ಟಾಪಿಕ್ಸ್ಗಳು ಯಾವ್ಯಾವ ಅಂತ ಹೇಳಿ ಈಗ ಆಲ್ರೆಡಿ ಅಂಡರ್ಲೈನ್ ಅನ್ನ ಮಾಡಿದ್ದೇವೆ, ನೋಡ್ತಾ ಇರ್ಬೋದು. ಈ CETಯ ಮೂಲಕ ಯಾರ್ಯಾರು ವಿದ್ಯಾರ್ಥಿಗಳು ಆಯ್ಕೆ ಆಗ್ತಾರೆ, ಏನು ವೃತ್ತಿಪರ ಕೋರ್ಸ್ಗಳು ಅಂತ ಹೇಳ್ತಾರೆ, job orientation courses such as engineering, medical, dental, ಹಾಗೆ ಸರ್ಕಾರ ನಿಗದಿಪಡಿಸಿದಂತಹ 28 ಕೋರ್ಸ್ಗಳು ಅಂತ ಹೇಳ್ತಾರೆ. 28 ಕೋರ್ಸ್ ಅದನ್ನ ಏನ್ ಮಾಡ್ತಾರೆ ಓದುವಂತಹ ಅಭ್ಯರ್ಥಿಗಳಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಯಾರ್ಯಾರು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಗಳಂತೆ ಮ್ಯಾಕ್ಸಿಮಮ್ 4ರಿಂದ 5 ಲಕ್ಷ ಅವರಿಗೆ ಸಿಗುತ್ತೆ. ಅವರ ಕೋರ್ಸ್ ಎಷ್ಟಿರುತ್ತೆ ಅಷ್ಟು ಅವರಿಗೆ ಸಿಗುತ್ತೆ 2% ಬಡ್ಡಿ ದರದಲ್ಲಿ. ಹಾಗೆ ಅವರ ಆನ್ಯುವಲ್ ಇನ್ಕಮ್, ಅವರ ಫ್ಯಾಮಿಲಿ ಆನ್ಯುವಲ್ ಇನ್ಕಮ್ 3.50 ಲಕ್ಷಗಳ ಒಳಗಡೆ ಇರಬೇಕು. ಹಾಗೆ ಈ ಹಿಂದಿನ ಕ್ಲಾಸಸ್ಗಳಲ್ಲಿ ನಾವು ಡಿಸ್ಕಸ್ ಅನ್ನ ಮಾಡಿದ್ದೇವೆ. 2011-12ರಲ್ಲಿ ಈ ಯೋಜನೆ ಯಾವ ತರ ಇತ್ತು, 2013ರಲ್ಲಿ ಬಹಳ ಮುಖ್ಯವಾಗಿರುವ ಬದಲಾವಣೆಗಳಾಗುತ್ತೆ, ಅದನ್ನ ಹಿಂದಿನ ಕ್ಲಾಸಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇವೆ. 2015ರಲ್ಲಿ ಅದು ಯಾವ ತರ ಆಯಿತು, ಹಾಗೆ ಪ್ರಸಕ್ತ ಯಾವ ತರ ಇದೆ ಸರ್, ಇವೆಲ್ಲವನ್ನ ಕೇಳ್ತಾರ ಸರ್, 100% ಕೇಳೇ ಕೇಳ್ತಾರೆ, ಸರಿನಾ? ಬರೀ ಅರಿವು ಯೋಜನೆ ಅಂತಂದ್ರೆ ಎಷ್ಟು ಕೊಡ್ತಾರೆ ಆಯ್ತಾ, ಯಾವಾಗ ಜಾರಿಗೆ ಬಂತು, ಆ ಥರ ಎಲ್ಲ ಇಂಪಾರ್ಟೆಂಟ್ ಆಗಲ್ಲ. ಪ್ರತಿಯೊಂದು ರೂಟ್ ಲೆವೆಲ್ ಇಂದ ನೀವು ಓದ್ಬೇಕಾಗತ್ತೆ. ಬೇರು ಮಟ್ಟ ಅಂತೀವಲ್ವಾ, ಬೇರು ಮಟ್ಟದಿಂದ ನೀವು ಓದಿದ್ರೆ ಮಾತ್ರ ಏನಾಗ್ತೀರಾ, ಸೆಲೆಕ್ಷನ್ ಆಗ್ತೀರಾ ಆಸ್ಪಿರೆಂಟ್ಸ್, ಸರಿನಾ? ಸೊ ಹಾಗಾಗಿ ನೋಟ್ಸ್ಗಳನ್ನ ತೆಗೆದುಕೊಂಡು ನೀವು ಅಧ್ಯಯನ ಮಾಡಿ. ನೋಡ್ತಾ ಇರ್ಬೋದು, ಅರಿವು ಯೋಜನೆ ತುಂಬಾ ಹೋಮ್ವರ್ಕ್ ಮಾಡಿ 107 ಪೇಜಸ್ಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ, ನಿಮಗೆ ಕೊಡ್ತಾ ಇದ್ದೇವೆ. 107 ಪೇಜ್ ಇದೆ. ಹಾಗೆ ಕ್ವಾಂಟಿಟಿಯ ಜೊತೆಗೆ ಕ್ವಾಲಿಟಿನೂ ಸಹ ಮೇಂಟೈನ್ ಮಾಡಿದ್ದೇವೆ. ಈ ಯೋಜನೆ ಪ್ರತಿಯೊಂದು ಚಿಕ್ಕ ಪುಟ್ಟ ಸಂಗತಿಗಳನ್ನು ಸಹ ನೋಟ್ಸ್ ಅಲ್ಲಿ ನಾವು ನಿಮಗೋಸ್ಕರ ಕೊಡ್ತಾ ಇದ್ದೇವೆ, ಆಯ್ತಾ? ಈ ವರ್ಷದ ಬಜೆಟ್ ಅಲ್ಲಿ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ, ಆರ್ಥಿಕ ಸಮೀಕ್ಷೆ 2023-24 ಫಿನಾನ್ಷಿಯಲ್ ಸರ್ವಿಸ್ ಸರ್ವೆ ಏನಿತ್ತು, ಅದರ ಮೇಲೆ ಅರಿವು ಶೈಕ್ಷಣಿಕ ಸಾಲ ಯೋಜನೆ ಬಗ್ಗೆ ಅಲ್ಲಿ ಏನು ಮೆನ್ಷನ್ ಮಾಡಲಾಗಿದೆ, ಹಾಗೆ ಪ್ರತಿಯೊಂದನ್ನ ಇತ್ತೀಚಿನ ಡೀಟೇಲ್ಸ್ಗಳನ್ನು ಸಹ ಈ ಒಂದು PDF ಗಳಲ್ಲಿ ಕೊಡಲಾಗಿದೆ. ಸೊ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಪಡಿಬಹುದು. ಓಕೆ ಆಸ್ಪಿರೆಂಟ್ಸ್, ಹಾಗೆ ಈ ಹಿಂದಿನ ಕ್ಲಾಸಲ್ಲಿ ಈ ಒಂದು ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದ MD ಯಾರಿದ್ದಾರೆ, ಚೇರ್ಮನ್ ಯಾರಿದ್ದಾರೆ, ಹಾಗೆ ಪ್ರತಿಯೊಂದು ಸೆಕ್ರೆಟರಿ ಯಾರಿದ್ದಾರೆ, ಪ್ರತಿಯೊಂದು ನಿಮಗೆ ತಿಳಿಸಿದ್ವಿ. ಹಾಗೆ ಅದು ಏನೇನು ಕೆಲಸ ಕಾರ್ಯಗಳನ್ನು ಮಾಡುತ್ತೆ, NBC FDC ಯೋಜನೆಗಳು ಯಾವ್ಯಾವ ಇದಾವೆ, ಹಾಗೆ ಪ್ರತಿಯೊಂದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ವಿ. ಇವತ್ತು ನಾವು ನೋಡೋಣ ಅರಿವು ಯೋಜನೆಯ ಅರ್ಹತೆಯನ್ನು. ಓಕೆ, ಅರ್ಹತೆ ಅಂತಂದ್ರೆ ಏನು ಸರ್, ಇಂಗ್ಲಿಷಲ್ಲಿ ಎಲಿಜಿಬಿಲಿಟಿ ಕಂಡೀಷನ್ಸ್ ಅಂತ ಹೇಳ್ತೀವಿ. ಸೊ ಸರ್ಕಾರದ ಆದೇಶ ಸಂಖ್ಯೆ ನೋಡ್ತಾ ಇರ್ಬೋದು 507 BMS 2013ರ ಪ್ರಕಾರ ಅರಿವು ಶೈಕ್ಷಣಿಕ ಯೋಜನೆಯ ಮಾರ್ಗಸೂಚಿಗಳು. ಮಾರ್ಗಸೂಚಿ ಅಂದ್ರೆ ಏನು ಸರ್? ಇಂಗ್ಲಿಷಲ್ಲಿ SOPs ಅಂತ ಹೇಳ್ತಾರೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಸರ್ಕಾರ ಏನೆಲ್ಲ ನಿಯಮಾವಳಿಗಳನ್ನ ಮಾಡಿದೆ? ಮೊಟ್ಟ ಮೊದಲನೇದಾಗಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ವೃತ್ತಿಪರ, ಆಲ್ರೆಡಿ ನಾವು ಹೇಳಿದ್ದೇವೆ, job orientation course such as technical ಇರ್ಬೋದು, ಟೆಕ್ನಿಕಲ್ ಅಲ್ಲಿ ಇಂಜಿನಿಯರಿಂಗ್ ಅವೆಲ್ಲ ಬರ್ತವೆ, ಹಾಗೆ ವೈದ್ಯಕೀಯ ಮೆಡಿಕಲ್ ಇರ್ಬೋದು, ಹಾಗೆ ಉನ್ನತ ಶಿಕ್ಷಣಕ್ಕಾಗಿ ವ್ಯಾಸಂಗಕ್ಕಾಗಿ CET ಇಂದ ಸೀಟು ಪಡೆದುಕೊಂಡು ಕಾಲೇಜಿಗೆ ಸೇರ್ಪಡೆ ಆದಂತಹ ವಿದ್ಯಾರ್ಥಿಗಳಿಗೆ ತಾವು ಎಜುಕೇಶನ್ ಮುಂದುವರಿಸೋದಿಕ್ಕೆ ಏನ್ ಮಾಡ್ತಾರೆ, ಇಂತಿಷ್ಟು ಬಡ್ಡಿ ಅಂತೇಳಿ 2% ಬಡ್ಡಿ ದರದಲ್ಲಿ ಅಮೌಂಟ್ ಅನ್ನ ಕೊಡ್ತಾರೆ ಅಂತೇಳಿ ನಿಮ್ಗೆ ಗೊತ್ತಾಯ್ತು. ಹಾಗಾದ್ರೆ ಈ ಯೋಜನೆಗೆ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಏನೇನಿರಬೇಕು? ಮೊಟ್ಟ ಮೊದಲನೇದಾಗಿ ಸರ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಸರ್ ಇವೆಲ್ಲ 100% ಅರ್ಹತೆ ಮೇಲೆ 2 ಕ್ವಶನ್ ಅಥವಾ 2ರಿಂದ 3 ಕ್ವಶನ್ ಪಕ್ಕ ಬಂದೇ ಬರುತ್ತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ. ನೋಡಿ, ವಿದ್ಯಾರ್ಥಿಯು ಕರ್ನಾಟಕ ರಾಜ್ಯದ ಖಾಯಂ ನಿವಾಸಿ ಆಗಿರ್ಬೇಕಾಗುತ್ತೆ. Okay, the candidate must the residence of the Karnataka state. ಹಾಗೆ ರಾಜ್ಯ ಸರ್ಕಾರವು ಅಂಗೀಕರಿಸಿದ ಅಧಿಸೂಚಿಸಿರುವ ಹಿಂದುಳಿದ ವರ್ಗಗಳ ಅಂದರೆ ಕೆಟಗರಿ 1, 2A, 3A, 3B. ಅರ್ಥ ಮಾಡ್ಕೊಳ್ಳಿ, ರೆಡ್ ಅಕ್ಷರದಲ್ಲಿ ಕೊಟ್ಟಿದೆ ನೋಡಿ ನಿಮ್ಮ ಸಲುವಾಗಿ, ಆಯ್ತಾ? ಹಿಂದುಳಿದ ವರ್ಗ ಅಂತಂದ್ರೆ ಎಲ್ಲರೂ ಬರಲ್ಲ, ಅದರಲ್ಲಿ ಯಾರ್ಯಾರು ಬರ್ತಾರೆ? ಕೆಟಗರಿ 1 ಅವರು ಬರ್ತಾರೆ, 2A ದವರು ಬರ್ತಾರೆ, 3A ದವರು ಬರ್ತಾರೆ, 3B ಅವರು ಬರ್ತಾರೆ. ಸರ್ ಹಾಗಾದ್ರೆ ಮೈನಾರಿಟೀಸ್ಗಳು ಬರಲ್ವಾ ಅಂತೇಳಿ ಕೇಳಿ ನೋಡೋದಾದ್ರೆ ಇಲ್ಲ. ಈ ಒಂದು ಅರಿವು ಯೋಜನೆ ಓಕೆ, ಅವರಿಗೆ ಸಪರೇಟ್ ಆಗಿದೆ. ಬಟ್ ಯಾವಾಗ ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಮತ್ತೆ ಅದರ ಅಂಡರ್ನಲ್ಲಿ ಬರುವಂತಹ ವಿವಿಧ ಅಭಿವೃದ್ಧಿ ನಿಗಮಗಳು ಕೊಡ್ತಾವಲ್ವಾ, ಸರಿಯಾಗಿ ಕೇಳಿಸ್ಕೋಬೇಕಿದೆಲ್ಲ. ಕನ್ಫ್ಯೂಸ್ ಅಲ್ಲಿ ಮತ್ತೆ ಮೈನಾರಿಟೀಸ್ ಬರ್ತಾರಂತೇಳಿ ಹಾಕ್ಬಿಡಿ, ಆಯ್ತಾ? ನೀವೆಲ್ಲ ಗೂಗಲ್ ಮಾಡಿದಾಗ, ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿದಾಗ ಆಯ್ತಾ, ಮೈನಾರಿಟಿ ಸ್ಟೂಡೆಂಟ್ಸ್ಗೂ ಕೊಡ್ತಾರೆ ಅಂತ ಹೇಳಿ ಅಲ್ಲಿ ತೋರಿಸುತ್ತೆ. ಸೊ ಹಾಗಾಗಿ ನಿಮಗೋಸ್ಕರ ನೋಟ್ಸ್ ಅನ್ನ ನಾವು ಯಾಕೆ ಪ್ರೊವೈಡ್ ಮಾಡ್ತಾ ಇದೀವಿ ಅಂತಂದ್ರೆ ಕ್ವಾಲಿಟಿ ಕರೆಕ್ಟ್ ಆಗಿ ನೀವು ಓದ್ಕೋಬೇಕು ಅಂತ ಹೇಳಿ, ಸರಿನಾ? ಎಕ್ಸಾಮಿಗೆ ಬಹಳ ಕಡಿಮೆ ಟೈಮ್ ಇರೋದ್ರಿಂದ. ಸೊ ಅರ್ಥ ಮಾಡ್ಕೊಳ್ಳಿ. ಈ ಒಂದು ಮತೀಯ ಅಲ್ಪಸಂಖ್ಯಾತರು ಸಚ್ ಆಸ್ ಮುಸ್ಲಿಂ ಅಭ್ಯರ್ಥಿಗಳು, ಅದರ ಉಪಜಾತಿಗಳು ಇರ್ಬೋದು, ಸಿಖ್ಖರು, ಇದು ಸಿಖ್ಖರಾಗಿರ್ಬೋದು, ಬುದ್ಧರು, ಜೈನರು, ಕ್ರೈಸ್ತರು, ಹಾಗೆ ಮತಾಂತರ ಹೊಂದಿದ ಕ್ರೈಸ್ತರು, ಆಂಗ್ಲೋ ಇಂಡಿಯನ್ ಪಾರ್ಸಿಯವರನ್ನು ಹೊರತುಪಡಿಸಿ ಇತರೆ ಏನು ಕೆಟಗರಿಗಳಲ್ಲಿ 1, 2A, 3A, 3B ಅಲ್ಲಿ ಯಾರ್ಯಾರು ಬರ್ತಾರೆ ವಿದ್ಯಾರ್ಥಿಗಳು, ಅಂತವರಿಗೆ ಸರ್ಕಾರ ಏನ್ ಮಾಡುತ್ತೆ, ಹಿಂದುಳಿದ ವರ್ಗಗಳು ಅಂತ ಹೇಳಿ ಕನ್ಸಿಡರ್ ಮಾಡಿ ಅವರಿಗೆ ಅರಿವು ಯೋಜನೆಯನ್ನ ಕೊಡುತ್ತೆ. ಹಾಗೆ ವಿದ್ಯಾರ್ಥಿಯ ವಯಸ್ಸು 30 ವರ್ಷವನ್ನ ದಾಟಿರಬಾರ್ದು, ಸರಿನಾ? ಎಕ್ಸಾಮ್ಗಳಲ್ಲಿ ಕೇಳ್ತಾರೆ ನೋಡಿ ಆಪ್ಷನ್ಸ್ಗಳಲ್ಲಿ. ಹಾಗೆ ವಿದ್ಯಾರ್ಥಿಗಳು ಹಾಗೆ ಅವರ ಕುಟುಂಬದ ವಾರ್ಷಿಕ ಇನ್ಕಮ್ ಏನಿದೆ, ಒನ್ಸ್ ಅಗೇನ್ ಇದು ಆಲ್ರೆಡಿ ಹೇಳಿದ್ದೇವೆ, 3.50 ಲಕ್ಷಗಳ ಒಳಗಡೆ ಇರಬೇಕು. ಅಂದ್ರೆ ಅದನ್ನ ಎಕ್ಸೀಡ್ ಆಗಿರಬಾರ್ದು, ಅದನ್ನ ಕ್ರಾಸ್ ಮಾಡಿ ಅವರು ಹೋಗಿರಬಾರ್ದು. ಹಾಗೆ ವಿದ್ಯಾರ್ಥಿಯು ಸರ್ಕಾರಿ ಕಾಲೇಜ್ ಅಥವಾ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಏಡೆಡ್ ಆಗಿರ್ಬೋದು, ಅನ್ಏಡೆಡ್ ಆಗಿರ್ಬೋದು, ಅನುದಾನಿತ ಅಥವಾ ಅನುದಾನ ರಹಿತ ಖಾಸಗಿ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ ಓಕೆ, ಖಾಸಗಿ ಕಾಲೇಜುಗಳಲ್ಲಿ ವೃತ್ತಿಪರ, ಓಕೆ, ವೃತ್ತಿಪರ ತಾಂತ್ರಿಕ ಉನ್ನತ ವ್ಯಾಸಂಗದ ಕೋರ್ಸ್ಗಳಲ್ಲಿ CET ಮೂಲಕ, ಅರ್ಥ ಮಾಡ್ಕೊಳ್ಳಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರೇನು CET conduct ಮಾಡ್ತಾರೆ ಅದರ ಮೂಲಕ ಪ್ರವೇಶವನ್ನು ಪಡೆದು ವ್ಯಾಸಂಗ ಆಗ್ತಾ ಇರಬೇಕು ಅವ್ರದ್ದು. ಸೊ ಅಂತಹ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿರ್ತಾರೆ. ವಿದ್ಯಾರ್ಥಿಯು ಶೈಕ್ಷಣಿಕ ಉದ್ದೇಶಕ್ಕೆ ಇತರೆ ಯಾವುದೇ ಬ್ಯಾಂಕ್ ಅಥವಾ ಆರ್ಥಿಕ ಸಂಸ್ಥೆಗಳಿಂದ ಸಾಲ ಪಡೆದಿರಬಾರದು. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ. ಆ ವಿದ್ಯಾರ್ಥಿ ಏನು ಇರ್ತಾರೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿ ಇರ್ತಾರಲ್ವಾ, so he or she should not take any kind of loan from the any banks. ಆಯ್ತಾ? ಅವರ ಸಿಬಿಲ್ ಸ್ಕೋರ್ ಪ್ರತಿಯೊಂದಲ್ಲಿ ಚೆಕ್ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಏನು ಅವರು ಈ ಬೇರೆ ಯಾವುದಾದ್ರೂ ಒಂದು ಬ್ಯಾಂಕಿಂದ ಸಾಲ ಪಡೆದಿರಬಾರದು, ಅವರ ಹೆಸರಲ್ಲಿ ಈಗ ಆಲ್ರೆಡಿ ಸಾಲ ಇರಬಾರದು. ಹಾಗೇನೆ ಓಕೆ, ಇವೆಲ್ಲ ಆಯಿತು. ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಸರ್ಕಾರದ ಆದೇಶ ಸಂಖ್ಯೆ ಏನಿದೆ 2013ರಲ್ಲಿ ಅಪ್ಡೇಟ್ ಆಯಿತು. ಸೊ ಅದರ ಪ್ರಕಾರ ನಿಮಗೆ ಹೇಳಿದೆ ನೋಡಿ. ಮೊಟ್ಟ ಮೊದಲನೇದಾಗಿ ರಾಜ್ಯದ ಖಾಯಂ ನಿವಾಸಿಯಾಗಿರಬೇಕು, ಹಿಂದುಳಿದ ವರ್ಗದ ವಿದ್ಯಾರ್ಥಿ ಅಂದ್ರೆ ಕೆಟಗರಿ 1, 2A, 3A, 3B ವಿದ್ಯಾರ್ಥಿಗಳಾಗಿರಬೇಕು, ಮೈನಾರಿಟೀಸ್ ಆಗಿರಬಾರ್ದು, 30 ವರ್ಷದ ಒಳಗಡೆ ಇರಬೇಕು, ಆನ್ಯುವಲ್ ಇನ್ಕಮ್ ಎಷ್ಟಿರಬೇಕು ಗೊತ್ತಾಯಿತು ನಿಮಗೆ, 3.50 ಲಕ್ಷದ ಒಳಗಡೆ. ಹಾಗೆ CET ಮೂಲಕ ಪ್ರವೇಶಾತಿ ಪಡೆದು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂತಹ ಅಥವಾ ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಿರುವ ಕಾಲೇಜುಗಳಲ್ಲಿ ಅಧ್ಯಯನ ನಡೆಸ್ತಾ ಇರಬೇಕು. ಹಾಗೆ ಯಾವುದೇ ರೀತಿ ಲೋನ್ ಅನ್ನು ತೆಗೆದುಕೊಂಡಿರಬಾರದು. ಹಾಗೆ ಎಷ್ಟು ಕೊಡ್ತಾರೆ ಸರ್ ಈ ಒಂದು ಯೋಜನೆ ಅಡಿಯಲ್ಲಿ, ಹಾಗೆ ಇದರ ಉದ್ದೇಶ ಯಾಕೆ, ಬಡ್ಡಿ ಎಷ್ಟಿರುತ್ತೆ? ಸೊ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ಮುಂದಿನ ವೆಚ್ಚಗಳಿಗೆ ಒಳಪಟ್ಟು ಆ ವಿದ್ಯಾರ್ಥಿದು ಪ್ರತಿಯೊಂದು ಫೀಸ್ ಇದರಲ್ಲಿ ಬಂದಿರುತ್ತೆ. ಅಂದ್ರೆ ಪ್ರವೇಶ ಶುಲ್ಕ, ಅಂದ್ರೆ ಅಡ್ಮಿಷನ್ ಫೀಸ್ ಇರ್ಬೋದು, ಬೋಧನಾ ವೆಚ್ಚ, ಪಾಠ ಮಾಡೋದಕ್ಕೆ ಏನ್ ಚಾರ್ಜಸ್ ಮಾಡ್ತಾರೆ ಕಾಲೇಜವರು ಅವರು, ಲ್ಯಾಬ್ರೋಟರಿ ಫೀಸ್, ಹಾಗೆ ಪರೀಕ್ಷಾ ಶುಲ್ಕ, ಸರ್ಕಾರ ನಿಗದಿಪಡಿಸಿದ ಇತ್ಯಾದಿ ಫೀಸ್ಗಳು. ಸೊ ಇದರ ಬಗ್ಗೆ ಕಾಲೇಜು ಪ್ರಿನ್ಸಿಪಾಲ್ ಕಡೆಯಿಂದ ಏನ್ ಮಾಡಬೇಕು, ಆ ವಿದ್ಯಾರ್ಥಿ ಫೀಸ್ ಸ್ಟ್ರಕ್ಚರ್ ಪ್ರತಿಯನ್ನ, ಕಾಪಿಯನ್ನ ಪಡೆದು ನಿಗಮಕ್ಕೆ ಸಲ್ಲಿಸಬೇಕಾಗುತ್ತೆ ಆ ವಿದ್ಯಾರ್ಥಿ ಅರ್ಜಿ ಹಾಕುವಾಗ. ಸರಿನಾ? ಅವರು ಪ್ರತಿಯೊಂದರ ಒಂದು ರಿಸಿಪ್ಟ್ ಅನ್ನ ಸಲ್ಲಿಸಬೇಕಾಗತ್ತೆ. ಹಾಗೆ ಎಷ್ಟು ಸಿಗುತ್ತೆ ಸರ್ ವರ್ಷಕ್ಕೆ? 1 ಲಕ್ಷ ಬಡ್ಡಿ ಸಿಗುತ್ತೆ, 1 ಲಕ್ಷ ಸಾಲ ಸಿಗುತ್ತೆ 2% ಬಡ್ಡಿ ದರದಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಎಷ್ಟು ಸಿಗುತ್ತೆ ಅಂತ ಗೊತ್ತಾಯ್ತು, 4ರಿಂದ 5 ಲಕ್ಷದವರೆಗೆ ಅವರಿಗೆ ಸಿಗುತ್ತೆ ಮ್ಯಾಕ್ಸಿಮಮ್ ಇದು. ಸರಿನಾ? ಅವರ ಕೋರ್ಸ್ ಎಷ್ಟಿರುತ್ತೆ ಅಷ್ಟರವರೆಗೆ. ಹಾಗೆ ಅವರೇನು ಅಮೌಂಟ್ ಕೊಡ್ತಾರೆ ಅದನ್ನ ಪುಸ್ತಕಗಳು, ಸ್ಟೇಷನರಿ ಉಪಕರಣಗಳನ್ನು ಕೊಳ್ಳುವಂತಹ ವೆಚ್ಚ, ಸೊ ಅಂದಾಜು ಒಂದು ಎಸ್ಟಿಮೇಷನ್ ಫಾರ್ಮ್ ಅನ್ನ ಸಲ್ಲಿಸಬೇಕಾಗತ್ತೆ. ಹಾಗೆ ವ್ಯಾಸಂಗಕ್ಕೆ ಅವಶ್ಯಕತೆಗೆ ಅನುಗುಣವಾಗಿ ಕಾಲೇಜಿನವರು ನಿಗದಿಪಡಿಸಿರುವ ಒಂದು ವೆಚ್ಚ ಏನಿರುತ್ತೆ ಅದು. ಹಾಗೇನೆ ಈ ಒಂದು ಹಾಸ್ಟೆಲ್ ಫೀಸ್ ಇರ್ಬೋದು, ಹಾಗೆ ಹಾಸ್ಟೆಲ್ ವಾರ್ಡನ್ ಅವರಿಂದ ಒಂದು ವಾರ್ಷಿಕ ಅಂದಾಜು ವೆಚ್ಚ ಎಸ್ಟಿಮೇಷನ್ ಅನ್ನ ಸಲ್ಲಿಸಬೇಕಾಗತ್ತೆ. ಸೊ ಇಷ್ಟೆಲ್ಲ ಒಂದು ಫಾರ್ಮೆಟ್ಗಳನ್ನ ಅವರು ಸಲ್ಲಿಸಬೇಕಾಗತ್ತೆ. ಬಹಳ ಇಂಪಾರ್ಟೆಂಟ್ ಫಾರ್ಮೆಟ್ಗಳು ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೆ ಸಾಲವನ್ನ ಮಂಜೂರು ಮಾಡುವಂತಹ ಕೋರ್ಸ್ಗಳು ಯಾವ್ಯಾವ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳುವಂತಹ ಸಾಧ್ಯತೆಗಳಿರ್ತವೆ. ನೋಡ್ತಾ ಇರ್ಬೋದು, ಮೆಡಿಕಲ್ ಆಗಿರ್ಬೋದು, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದ ಅಂಗೀಕೃತ ಪಡೆದಿರುವಂತಹ ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಅವರು ಅಧ್ಯಯನ ಮಾಡ್ತಾ ಇರಬೇಕಾಗತ್ತೆ. MBBS ಕೋರ್ಸ್ನ CET ಮೂಲಕ ಪ್ರವೇಶ ಪಡೆದವರು, ಹಾಗೆ ಡೆಂಟಲ್ ಕೋರ್ಸ್ನ DCI ಅಂತ ಬರುತ್ತೆ, ಅವ್ರ ಕಡೆಯಿಂದ ಅಂಗೀಕೃತಗೊಂಡಂತಹ ರಾಜ್ಯದ ಯೂನಿವರ್ಸಿಟಿಗಳಲ್ಲಿ ಅಧ್ಯಯನ ಮಾಡ್ತಾ ಇರಬೇಕು. ಹಾಗೆಯೇ BDS ಕೋರ್ಸ್ಗಳಿಗೆ CET ಮೂಲಕ ಪ್ರವೇಶವನ್ನು ಪಡೆದಿರಬೇಕು. ಹಾಗೆ All India Council for Technical Education ಅಂತ ಹೇಳ್ತಾರೆ, AICTE. So ಅದರ ಕಡೆಯಿಂದ ಯಾರ್ಯಾರು ಈ ಒಂದು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ ಆರ್ಕಿಟೆಕ್ಚರ್ ಅಲ್ಲಿ, ಹಾಗೇನೆ ಸರ್ಕಾರಿ ಕಾಲೇಜುಗಳಲ್ಲಿ ಮಾನ್ಯತೆ ಪಡೆದ ಕಾಲೇಜುಗಳಲ್ಲಿ BE ಅನ್ನ ಯಾರು ಓದ್ತಾ ಇದ್ದಾರೆ CET ಮೂಲಕ, ಸ್ವಂತಹ ವಿದ್ಯಾರ್ಥಿಗಳಿಗೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಲೋನ್ ಅನ್ನು ಕೊಡಲಾಗುತ್ತೆ. ಹಾಗೆ ತುಂಬಾ ಕೋರ್ಸ್ಗಳಿದಾವೆ ನೋಡಿ, ಹೋಮಿಯೋಪತಿ ಇದೆ, ಆಯ್ತಾ, BUMS ಇದೆ, BAMS ಇದೆ. ಓಕೆ, ಎಲ್ಲ ಕೋರ್ಸ್ಗಳಿದಾವೆ, ನೋಟ್ಸ್ ಅಲ್ಲಿ ಓದ್ಕೊಳ್ಳಿ. ಸೊ ಒನ್ಸ್ ಅಗೇನ್ ನೋಟ್ಸ್ ಬೇಕಾಗಿತ್ತು ಅಂತಂದ್ರೆ 9483122319 ಈ ನಂಬರ್ನ ನಾವು ಕಮೆಂಟ್ ಸೆಕ್ಷನ್ ಹಾಗೆ ಡಿಸ್ಕ್ರಿಪ್ಷನ್ಗಳಲ್ಲಿನೂ ಹಾಕಿರ್ತೇವೆ, ನೋಡ್ಕೊಂಡು ನೀಟಾಗಿ ವಾಟ್ಸಪ್ ಮಾಡಿ. ಹಾಗೆಯೇ ಅರಿವು ಯೋಜನೆ ಸಿಗೋದ್ರ ಜೊತೆಗೆ ನಿಮಗೆ ಗಂಗಾ ಕಲ್ಯಾಣ ಯೋಜನೆಯೂ ಸಹ ಸಿಗುತ್ತೆ. ಕೇವಲ 69 ರೂಪಾಯಿಗೆ ಕೊಡ್ತಾ ಇದ್ದೇವೆ. ತುಂಬಾನೇ ಅಧ್ಯಯನ ಮಾಡಿ, ತುಂಬಾನೇ ಹೋಮ್ವರ್ಕ್ ಮಾಡಿ ನಿಮ್ಮ ಕೈಗೆ ಕೊಡ್ತಾ ಇದ್ದೇವೆ, ಸರಿನಾ? ಸೊ 81 ಪೇಜಿಂದು ಗಂಗಾ ಕಲ್ಯಾಣ ಯೋಜನೆ ಇರುತ್ತೆ, ಅರಿವು ಯೋಜನೆ 107 ಪೇಜಿಂದ ಇರುತ್ತೆ. ಟೋಟಲ್ ಆಗಿ ಪ್ರತಿಯೊಂದು ನಾವು ಚಿಕ್ಕ ಪುಟ್ಟ ಟೋಟಲ್ ಆಗಿ ಕವರ್ ಮಾಡಿದ್ದೇವೆ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಏನೆಲ್ಲ ಇಂಪಾರ್ಟೆಂಟ್ ಎಲ್ಲವನ್ನ ಕವರ್ ಮಾಡಿದೆ. ಹಾಗೆ ಯಾವ್ಯಾವ ಕೋರ್ಸ್ಗಳಿಗೆ ಕೊಡ್ತಾರೆ ಅಂತ ಹೇಳಿ ಈಗ ನಿಮಗೆ ಹೇಳ್ತಾ ಇದ್ವಿ, ಅದನ್ನೆಲ್ಲ ನೀವು ಓದ್ಕೊಳ್ಳಿ. ಹಾಗೆ ಕೋರ್ಸ್ಗಳ ಒಂದು ಪಟ್ಟಿಯನ್ನ ನಾವೇನ್ ಮಾಡಿದ್ದೇವೆ, ಲಗತ್ತಿಸಿದ್ದೇವೆ, ನೋಡ್ಕೊಳ್ಳಿ. ಹಾಗೇನೆ ಈಗ ನೋಡೋಣ, ಈ ಒಂದು ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಸಾಲ ಪಡಿಬೇಕು ಅಂತಂದ್ರೆ ಯಾವ ತರ ಅರ್ಜಿ ಹಾಕ್ಬೇಕಾಗತ್ತೆ ಅದನ್ನು ಸಹ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ. ಅಭ್ಯರ್ಥಿಗಳು ಏನ್ ಮಾಡಬೇಕು, ಸೇವಾ ಸಿಂಧು ಪೋರ್ಟಲ್ ಇಂದ ಅರ್ಜಿಯನ್ನು ಹಾಕ್ಬೇಕಾಗತ್ತೆ ಆನ್ಲೈನ್ ಮೋಡ್ ಮೂಲಕ, ಆಯ್ತಾ. 2022-23ನೇ ಒಂದು ಸಾಲಿನ ಅಪ್ಲಿಕೇಶನ್ ಏನ್ ಕರೆದಿದ್ರಲ್ವಾ, ಅರ್ಥ ಮಾಡ್ಕೊಳ್ಳಿ, 2023 22-23 ಅಕಾಡೆಮಿಕ್ ಇಯರ್ ಅಲ್ಲಿ ಏನ್ ಕರೆದಿದ್ರಲ್ವಾ, ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಆ ಅಭ್ಯರ್ಥಿ ಅರ್ಜಿಯನ್ನ ಹಾಕ್ಬೇಕಾಗಿತ್ತು. ಎಲ್ಲ ಅಪ್ಡೇಟೆಡ್ ಇನ್ಫಾರ್ಮೇಶನ್ ನಿಮಗೆ ಕೊಡ್ತಾ ಇರೋದು, ಸರಿನಾ? ಹಾಗೇನೆ ಈ ಯೋಜನೆಯನ್ನು ಪಡೆಯಲು ಸೇವಾ ಸಿಂಧು ಸಾಫ್ಟ್ವೇರ್ ಅನ್ನು ಬಳಸಿಕೊಂಡು ಅರ್ಜಿಗಳನ್ನು ಹಾಕಬೇಕಾಗತ್ತೆ, ಬೇರೆ ಯಾವುದೇ ಮೋಡಲ್ಲಿ ಇರೋದಿಲ್ಲ. ಅರ್ಜಿಯನ್ನು ಸಲ್ಲಿಸುವಾಗ ಅರ್ಜಿದಾರರು ಏನ್ ಮಾಡಬೇಕು, ಆಧಾರ್ ಕಾರ್ಡ್ನೊಂದಿಗೆ ಪ್ರಸ್ತುತ ಬ್ಯಾಂಕ್ ಖಾತೆಯನ್ನು ಹೊಂದಿರುವಂತಹ ಒಂದು ಲಿಂಕ್ ಅನ್ನು ಹೊಂದಿರಬೇಕಾಗುತ್ತೆ. ಅವರ ಹೆಸರು ಸಚ್ ಆಸ್ ಶ್ರೀಮತಿ, ಶ್ರೀ, ಕುಮಾರಿ ಯಾವುದೇ ಇರ್ಬೋದು, ಮುಂತಾದ ಅರ್ಜಿದಾರರ ಮಾಹಿತಿ ಪ್ರತಿಯೊಂದು ಆಧಾರ್ ಕಾರ್ಡ್ ನಲ್ಲಿ ಏನ್ ಕೊಟ್ಟಿರ್ತಾರೆ ಅದೇ ತರ ಅವರ ಕ್ಯಾಸ್ಟ್ ಇರ್ಬೋದು, ಇನ್ಕಮ್ ಆಗಿರ್ಬೋದು, ಹಾಗೆ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಎಲ್ಲದರಲ್ಲಿ ಒಂದೇ ರೀತಿ ಹೊಂದಾಣಿಕೆ ಆಗಬೇಕು. ಹೈಲೈಟ್ ಮಾಡಿದ್ದೇವೆ, ಎಕ್ಸಾಮ್ ಅಲ್ಲಿ ಕೇಳುತ್ತಾರೆ, ಸರಿನಾ? ಎಲ್ಲಾ ಕಡೆ ಒಂದೇ ರೀತಿ ಇನ್ಫಾರ್ಮೇಶನ್ ಇರಬೇಕು. ಆಧಾರ್ ಕಾರ್ಡ್ ಅಲ್ಲಿ ಯಾವ ತರ ಇದೆ ಅದೇ ತರ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಇರಬೇಕು, ಅವರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಲ್ಲಿ ಇರಬೇಕು, ಅವರ TC, SSLC marks card ಪ್ರತಿಯೊಂದರಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಯಾವ ತರ ಇರುತ್ತೆ ಅದೇ ತರ ಇರಬೇಕು. ಯಾಕಂದ್ರೆ ಇದೊಂದು DBT ಯೋಜನೆ, ಇದು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ ಹೇಳಿ ನಾವೇನ್ ಹೇಳ್ತೇವೆ ಆ ತರಹದ ಯೋಜನೆ ಆಗಿರುತ್ತೆ. ಹಾಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ನೋಡಿ, ರೆಡ್ ಅಕ್ಷರದಲ್ಲಿ ಒಂದ್ ಸೆಕೆಂಡ್ ಕೊಟ್ಟಿದ್ದೇವೆ. ಒಮ್ಮೆ ನಿಗಮದ ಯಾವುದಾದ್ರೂ ಒಬ್ಬ ಯೋಜನೆ ಯಾವುದಾದ್ರೂ ಒಂದು ಯೋಜನೆ ಅಡಿಯಲ್ಲಿ ಪ್ರಯೋಜನ ಪಡೆದಿದ್ದರೆ ಅಂತಹ ವ್ಯಕ್ತಿ ಅಥವಾ ಅವರ ಕುಟುಂಬ ಏನಾಗಲ್ಲ, ಮತ್ತೊಮ್ಮೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುವುದಿಲ್ಲ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಸರಿನಾ? ಈಗ ಮನೆಯಲ್ಲಿ ತುಂಬಾ ಜನ ಇದ್ದಾರೆ ಮಕ್ಕಳು ಅಂತಂದ್ರೆ ಯಾರಾದ್ರೂ ಒಬ್ರು ಈ ಒಂದು ಯೋಜನೆ ಅಡಿಯಲ್ಲಿ ಪ್ರಯೋಜನ ಆಲ್ರೆಡಿ ಪಡೆದಿರ್ತಾರೆ, ಸರಿನಾ? ಮತ್ತೆ ಅವರಿಗೆ ಮತ್ತೆ ಚಾನ್ಸ್ ಇಲ್ಲಿ ಸಿಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅರಿವು ಯೋಜನೆ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಯೋಜನೆಗಳು ಏನ್ ಬರ್ತವೆ ಡಿ ದೇವರಾಜ ಅರಸು ನಿಗಮದ ಅಡಿಯಲ್ಲಿ, ಅದಕ್ಕೆ ಇದು ಕಾಮನ್ ಆಗಿರುವಂತ ಒಂದು ರೂಲ್ಸ್ ಇದು. ಅರ್ಥ ಮಾಡ್ಕೊಳ್ಳಿ. ಒಮ್ಮೆ ನಿಗಮದ ಯಾವುದಾದ್ರೂ ಒಂದು ಯೋಜನೆ ಅಡಿಯಲ್ಲಿ, ಅರಿವು ಯೋಜನೆ ಅಂತಾನೆ ಅಲ್ಲ, ಗಂಗಾ ಕಲ್ಯಾಣ ಇರ್ಬೋದು, ಯಾವುದೇ ಇರ್ಬೋದು, ಅಂತಹ ವ್ಯಕ್ತಿ ಅಥವಾ ಅವರ ಕುಟುಂಬ ಮತ್ತೊಮ್ಮೆ ಪ್ರಯೋಜನಕ್ಕಾಗಿ ಅರ್ಜಿ ಸಲ್ಲಿಸಲು ಅರ್ಹರಾಗಿರುವುದಿಲ್ಲ. ಅವ್ರನ್ನ ಜಾಸ್ತಿ ಪ್ರಿಫರೆನ್ಸ್ ಅಲ್ಲಿ ಕೊಡಲಾಗುವುದಿಲ್ಲ. ಹಾಗೆ ದಿನಾಂಕದೊಳಗಡೆ ಆಯ್ತಾ, ಏನು ದಿನಾಂಕ ಕೊಟ್ಟಿರ್ತಾರೆ ಅದರ ಒಳಗಡೆ ಸೌಲಭ್ಯಗಳನ್ನು ಪಡೆಯಲು ಬಯಸುವಂತಹ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ಏನ್ ಮಾಡಬೇಕು? ಒಂದ್ ಸೆಕೆಂಡ್ ನೋಡಿ, ಸೇವಾ ಸಿಂಧು ಪೋರ್ಟಲ್, ಸೇವಾ ಸಿಂಧು ಪೋರ್ಟಲ್ ಎಲ್ಲಿರುತ್ತೆ ಸರ್? ಗ್ರಾಮ 1 ಅಂತ ಮಾಡಿರ್ತಾರಲ್ವಾ ಹಳ್ಳಿಗಳಲ್ಲಿ, ಅಲ್ಲಿ. ಹಾಗೆ ಬೆಂಗಳೂರು 1 ಅಂತ ಮಾಡಿರ್ತಾರೆ ಸಿಟಿಗಳಲ್ಲಿ. ಹಾಗೆ ಕರ್ನಾಟಕ ಸೇವಾ ಕೇಂದ್ರಗಳು, ಏನು CSC ಅಂತ ನಾವೇನ್ ಹೇಳ್ತೇವೆ, ಅಲ್ಲಿ ಅಭ್ಯರ್ಥಿಗಳು ಏನ್ ಮಾಡಬೇಕು, ತಮ್ಮ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಹಾಗೇನೆ ಕೆಲವೊಂದ್ಸಲ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಇವನ್ ಆಫ್ಲೈನ್ ಮೋಡ್ ಮೂಲಕನೂ ಕರೆಯಲಾಗುತ್ತೆ. ಓಕೆ, ಕೆಲವೊಂದ್ಸಲ ಏನ್ ಮಾಡಲಾಗುತ್ತೆ, ಆಫ್ಲೈನ್ ಮೋಡ್ ಮೂಲಕನೂ ಸಹ ಕರೆಯಲಾಗುತ್ತೆ. ನೋಡಿ, ಸಾಲ ಪಡೆಯಲು ಅರ್ಜಿ ಮತ್ತು ಸಲ್ಲಿಸಬೇಕಾದ ಪ್ರಾಥಮಿಕ ದಾಖಲಾತಿಗಳು. ಕೆಲವೊಂದ್ಸಲ ನಾವು ಹೇಳ್ತಾ ಇದ್ವಿ ಈ ಒಂದು ಆಯ್ತಾ, ಆಫ್ಲೈನ್ ಮೋಡ್ ಮೂಲಕನೂ ಕರೆಯಲಾಗುತ್ತೆ ಅಂತ ಹೇಳಿ. ಸೊ ಆ ಟೈಮಲ್ಲಿ ಯಾವ ತರ ಇದು ಕೆಲಸ ಮಾಡುತ್ತೆ ಅಂತ ಹೇಳಿ ನೋಡೋದಾದ್ರೆ, ಆ ವಿದ್ಯಾರ್ಥಿ ಏನಿರ್ತಾರೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿ, ನಿಗಮ ಏನ್ ಮಾಡುತ್ತೆ, ನಿಗದಿಪಡಿಸಿದಂತಹ ಅರ್ಜಿ ನಮೂನೆಯನ್ನ ಪಡ್ಕೊಳ್ಬೇಕಾಗತ್ತೆ. ಎಲ್ಲಿಂದ ಸರ್? ಏನು ಪ್ರತಿಯೊಂದು ಡಿಸ್ಟಿಕ್ ಅಲ್ಲಿ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಏನ್ ಮಾಡಿರ್ತಾರೆ, ಅಲ್ಲಿಂದ ಏನ್ ಮಾಡಬೇಕು ನೋಡಿ, ವಿದ್ಯಾರ್ಥಿಗಳು ವಾಸಿಸುತ್ತಿರುವ ಆಯಾ ಜಿಲ್ಲೆಯ ಜಿಲ್ಲಾ ಮ್ಯಾನೇಜಿಂಗ್ ಡೈರೆಕ್ಟರ್ ಕಡೆಯಿಂದ, ಜಿಲ್ಲಾ ವ್ಯವಸ್ಥಾಪಕರ ಕಡೆಯಿಂದ ಏನ್ ಮಾಡಬೇಕು, ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಚೇರಿಯಿಂದ ಒಂದು ಫಾರ್ಮ್ ಅನ್ನ ಪಡ್ಕೋಬೇಕಾಗತ್ತೆ, ಅರ್ಜಿ ನಮೂನೆಯನ್ನ ಪಡ್ಕೋಬೇಕಾಗತ್ತೆ ಈ ಅರಿವು ಯೋಜನೆಗೆ. ಅರ್ಜಿಯನ್ನು ಪೂರ್ಣ ಮಾಹಿತಿಯನ್ನ ಭರ್ತಿ ಮಾಡಿ ಅದನ್ನ ಸಲ್ಲಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅದು ಅಪೂರ್ಣವಾಗಿ ಇರಬಾರ್ದು. ಏನು ಅರ್ಜಿ ಕೊಡ್ತಾ ಇರ್ತಾನೆ ವಿದ್ಯಾರ್ಥಿ, ಅದ್ರ ಜೊತೆಗೆ ನೋಡಿ, ವಿದ್ಯಾರ್ಥಿಗಳು ವಾಸ ಇರುವಂತಹ ಏನು ಜಿಲ್ಲೆಯ ಜಿಲ್ಲಾ ವ್ಯವಸ್ಥಾಪಕರು ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಕಚೇರಿಗೆನೆ ಮತ್ತೆ ಅವರು ವಾಪಸ್ ಸಲ್ಲಿಸಬೇಕಾಗತ್ತೆ. ಸೊ ನಿಗದಿತ ಅರ್ಜಿಯನ್ನ ಪೂರ್ಣವಾಗಿ ಭರ್ತಿ ಮಾಡಬೇಕು. ಅಪೂರ್ಣ ಮಾಹಿತಿ ಹೇಳುವಂತಹ ಅರ್ಜಿಯನ್ನ ಏನ್ ಮಾಡಲ್ಲ, ಪರಿಗಣಿಸಲಾಗೋದಿಲ್ಲ, ತಿರಸ್ಕರಿಸಲಾಗುತ್ತೆ. ಹಿಂದುಳಿದ ವರ್ಗಕ್ಕೆ ಸೇರಿರುವ ಬಗ್ಗೆ ಸಂಬಂಧಿಸಿದ ಪ್ರಾಧಿಕಾರದಿಂದ, ಎಸ್ಪೆಷಲಿ ತಹಶೀಲ್ದಾರ್ ಅವರು ಕೊಟ್ಟಿರುವಂತಹ ಒಂದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅನ್ನ, ಒಂದು ಒರಿಜಿನಲ್ ಸರ್ಟಿಫಿಕೇಟ್ ಅನ್ನ ಅಲ್ಲಿ ಸಲ್ಲಿಸಬೇಕಾಗತ್ತೆ, ಮೂಲ ಪ್ರತಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ವಿದ್ಯಾರ್ಥಿಯು ಖಾಯಂ ವಾಸದ ದೃಢೀಕರಣಕ್ಕಾಗಿ, ಅಂದ್ರೆ ಡೊಮಿಷಿಯಲ್ ಅಥವಾ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ಗಾಗಿ ಅದನ್ನ ಪ್ರೂವ್ ಮಾಡೋದಕ್ಕೆ ತಾವು ವಾಸ ಮಾಡ್ತಾ ಇರುವಂತಹ ಒಂದು ಏರಿಯಾದ ಪ್ರೂಫ್ಗಾಗಿ ಚುನಾವಣಾ ಗುರುತಿನ ಚೀಟಿಯನ್ನು ಕೊಟ್ಟಿರ್ತಾರೆ, ID card ಅಥವಾ ಆಧಾರ್ ಕಾರ್ಡ್ ಅಥವಾ ಪಡಿತರ ಅಂದ್ರೆ ರೇಷನ್ ಕಾರ್ಡ್ ಅಂತ ನಾವೇನು ಹೇಳ್ತೇವೆ, ಅದರ ದೃಢೀಕೃತ ಏನು ಗೆಜೆಟೆಡ್ ಅಧಿಕಾರಿಯಿಂದ ಸೈನ್ ಮಾಡಿಸಿರುವಂತದ್ದು. ಇವ್ಯಾವ ಇರಲಿಲ್ಲ ಅಂತಂದ್ರೆ ಈ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ಗಳು ಯಾರಿರ್ತಾರೆ, VAO, ಅವ್ರ ಕಡೆಯಿಂದ ಕೊಟ್ಟಿರುವಂತಹ ಒಂದು ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗತ್ತೆ. ವಿದ್ಯಾರ್ಥಿಯು ವಾಸಂಗದ ಉದ್ದೇಶಕ್ಕೆ ಸೇವಾ ವಲಯದ ವ್ಯಾಪ್ತಿಯಲ್ಲಿ ಬರುವ ಇತರೆ ಹಣಕಾಸು ಸಂಸ್ಥೆಗಳು, ಬ್ಯಾಂಕ್ಗಳಿಂದ ಯಾವುದೇ ಸಾಲವನ್ನು ಪಡೆದಿಲ್ಲ ಎನ್ನುವಂತಹ ಮಾಹಿತಿಯ ಬಗ್ಗೆ ಒಂದು ಬೇಬಾಕಿ ಪ್ರಮಾಣ ಪತ್ರ. ಬೇಬಾಕಿ ಅಂದ್ರೆ ಏನ್ ಸರ್ ಇಂಗ್ಲಿಷಲ್ಲಿ? ಒಂದು ನೋ ಡ್ಯೂಸ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ನೋ ಡ್ಯೂಸ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಇದನ್ನ ಯಾವಾಗ ಕೊಡಬೇಕಾಗತ್ತೆ ವಿದ್ಯಾರ್ಥಿ? ಒಂದ್ ವೇಳೆ ಆ ಯೋಜನೆಗೆ ಸೆಲೆಕ್ಟ್ ಆದ್ರೆ ಆವಾಗ ಒಂದು ನೋ ಡ್ಯೂಸ್ ಸರ್ಟಿಫಿಕೇಟ್ ಕೊಡಬೇಕು, ದಟ್ ನಾವು ಯಾವುದೇ ಒಂದು ಫಿನಾನ್ಷಿಯಲ್ ಆಫೀಸ್ಗಳಿಂದ, ಬ್ಯಾಂಕ್ಗಳಿಂದ ಸಾಲ ಪಡೆದಿಲ್ಲ ಅಂತ ಹೇಳಿ ಒಂದು ಕೊಡಬೇಕಾಗತ್ತೆ. ವಿದ್ಯಾರ್ಥಿಯು ಸಾಲ ಪಡೆಯುವ ಬಗ್ಗೆ ವಿದ್ಯಾರ್ಥಿಯ ತಂದೆ ತಾಯಿ ಅಥವಾ ಪೋಷಕರು, ಜಾಮೀನುದಾರರ ಬಗ್ಗೆ, ಜಾಮೀನುದಾರರ ಒಪ್ಪಿಗೆ ಪತ್ರ ಹಾಗೂ ಅವರ ಪಾಸ್ಪೋರ್ಟ್ ಅಳತೆ ಭಾವಚಿತ್ರೆಯನ್ನ ಏನು ಫೋಟೋ ಇರುತ್ತೆ ಅದನ್ನ ಅರ್ಜಿ ನಮೂನೆಗೆ ಆ ವಿದ್ಯಾರ್ಥಿ ಅಂಟಿಸ್ಬೇಕಾಗತ್ತೆ. ನೋಡಿ, ಇಲ್ಲಿ ವಿದ್ಯಾರ್ಥಿದು ಫೋಟೋ ಬೇಕಾಗತ್ತೆ, ವಿದ್ಯಾರ್ಥಿ ತಂದೆ ತಾಯಿದು ಫೋಟೋ ಬೇಕಾಗತ್ತೆ, ತಂದೆ ತಾಯಿ ಇರದ ಪಕ್ಷದಲ್ಲಿ ಪೋಷಕರು, ಹಾಗೆ ಜಾಮೀನ್ದಾರರಂತೂ ಕಂಪಲ್ಸರಿಯಾಗಿ ಬೇಕಾಗತ್ತೆ. ಇವರು ಒಪ್ಪಿಗೆ ಪತ್ರ ಏನ್ ಕೊಟ್ಟಿರ್ತಾರೆ, ಸೊ ಇವರೆಲ್ಲರ ಒಂದು ಫೋಟೋವನ್ನ ಏನು ಅರ್ಜಿ ಕೊಡ್ತಾ ಇರ್ತಾರೆ ಅಲ್ಲಿ ಅಂಟಿಸ್ಬೇಕಾಗತ್ತೆ ನಿಗದಿತ ಸ್ಥಳಗಳಲ್ಲಿ. ವಿದ್ಯಾರ್ಥಿಯ ವಯಸ್ಸಿನ ದೃಢೀಕರಣಕ್ಕೆ ಅಫ್ಕೋರ್ಸ್ SSLC marks card ಅನ್ನ ಅಥವಾ TC ಅನ್ನ ಗೆಜೆಟೆಡ್ ಅಧಿಕಾರಿಯಿಂದ ಸೈನ್ ಮಾಡಿಸಿ ಕೊಡಬೇಕಾಗತ್ತೆ. ವಿದ್ಯಾರ್ಥಿಯ ಪಾಸ್ಪೋರ್ಟ್ ಸೈಜ್ ಅಳತೆಯ ಭಾವಚಿತ್ರವನ್ನ ಒನ್ಸ್ ಅಗೇನ್ ನಾವು ಆಲ್ರೆಡಿ ಹೇಳಿದ್ದೇವೆ. ಕಳೆದ ಸಾಲಿನ ಶೈಕ್ಷಣಿಕ ಕೋರ್ಸ್ಗಳಲ್ಲಿ ಪಾಸ್ ಆಗಿರುವ ಬಗ್ಗೆ ಅಂಕಪಟ್ಟಿಗಳ ದೃಢೀಕೃತ ಪ್ರಮಾಣ ಪತ್ರಗಳು. ಅಂದ್ರೆ ಏನ್ ಸರ್, ಈ ಹಿಂದೆ ಪಾಸ್ ಆಗಿರ್ತಾರಲ್ವಾ, ಫಾರ್ ಎಕ್ಸಾಂಪಲ್ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ ಪಾಸ್ ಆಗಿರ್ತಾನೆ, ಥರ್ಡ್ ಸೆಮಿಸ್ಟರ್ಗೆ ಹೋಗ್ತಾ ಇರ್ತಾನೆ ಅಂತಂದ್ರೆ ಫಸ್ಟ್ ಸೆಮಿಸ್ಟರ್ ಸೆಕೆಂಡ್ ಸೆಮಿಸ್ಟರ್ದು ಮಾರ್ಕ್ಸ್ ಕಾರ್ಡ್ದು ಜೆರಾಕ್ಸ್ ಅನ್ನ ಕೊಡಬೇಕಾಗತ್ತೆ ಅಂತ ಹೇಳಿ ಅರ್ಥ. ಯಾಕಂದ್ರೆ ಎರಡನೇ ವರ್ಷ ಮೂರನೇ ವರ್ಷ ದುಡ್ಡು ಬೇಕು ತಾನೆ ಅವರಿಗೆ. ಎಸ್, ವಿದ್ಯಾರ್ಥಿಯು ವೃತ್ತಿಪರ ಕೋರ್ಸ್ಗಳಲ್ಲಿ ಪ್ರವೇಶ ಪಡೆದಿರುವ ಬಗ್ಗೆ CETಯ ಪ್ರವೇಶ ಪತ್ರ, ಸಂಬಂಧಿಸಿದ ಪ್ರಾಧಿಕಾರದ ಏನು ಒಂದು ಹಾಲ್ ಟಿಕೆಟ್ ಇರುತ್ತೆ, ಸೊ ಅವುಗಳನ್ನ ನೋಡಿ ಪರೀಕ್ಷೆಯ ಮೂಲಕ ಕಾಲೇಜುಗಳಿಗೆ ಪ್ರವೇಶ ಪತ್ರ ಪಡೆದಿರುವ ಬಗ್ಗೆ ಸದರಿ ಸರ್ಟಿಫಿಕೇಟ್ ಪ್ರತಿಯನ್ನ ಕೊಡಬೇಕಾಗತ್ತೆ. ಆಯ್ತಾ? ಈ ಒಂದು CETಯ ಮೂಲಕ, ಎಂಟ್ರೆನ್ಸ್ ನ ಮೂಲಕ ಜಾಬ್ ಓರಿಯಂಟೇಷನ್ ಕೋರ್ಸ್ಗೆ ಏನು ಹೋಗಿರ್ತಾರೆ, ಸೊ ಅದಕ್ಕೆ ಪ್ರೂಫ್ ಆಗಿ ಏನ್ ಮಾಡ್ಬೇಕಾಗತ್ತೆ, CETಗೋಸ್ಕರ ಹಾಲ್ ಟಿಕೆಟ್ ಅನ್ನು ಏನ್ ಕೊಡ್ತಾರೆ ಅಥವಾ ಏನು KA ಕಡೆಯಿಂದ ಏನು ಆಯ್ತಾ ಈ ಕಾಲೇಜಿಗೆ ಹೋಗಿರುವಂತಹ ಬಗ್ಗೆ ಯಾವ್ದಾದ್ರು ಒಂದು ಪ್ರೂಫ್ ಸರ್ಟಿಫಿಕೇಟ್ ಅನ್ನು ಅವ್ರು ಕೊಡಬೇಕಾಗುತ್ತೆ. CET ಅಥವಾ ಸಂಬಂಧಿಸಿದ ಪ್ರಾಧಿಕಾರದಿಂದ ಆಯ್ಕೆಯಾದ ನಂತರ ಕಾಲೇಜು ಪ್ರವೇಶ ಪಡೆದ ಬಗ್ಗೆ ನೋಡಿ, CETಯಲ್ಲಿ ಓಕೆ ಪಾಸ್ ಆಗಿರ್ತಾರೆ, ಎಲ್ಲ ಆಗಿರ್ತಾರೆ, ಆ ಕಾಲೇಜಿಗೆ ಅಥವಾ ಯೂನಿವರ್ಸಿಟಿಗೆ ಹೋಗಿದಾನ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡೋಕೆ ಅಲ್ಲಿರುವ ಪ್ರಿನ್ಸಿಪಲ್ಗಳಿಂದ ಏನ್ ಮಾಡಬೇಕು, ಅಡ್ಮಿಷನ್ ಸರ್ಟಿಫಿಕೇಟ್ ಅಥವಾ ಸ್ಟಡಿ ಸರ್ಟಿಫಿಕೇಟ್ ಅನ್ನ ಸಲ್ಲಿಸಬೇಕಾಗತ್ತೆ ಆ ವಿದ್ಯಾರ್ಥಿ. ಹಾಗೆ ವಾರ್ಷಿಕ ಖರ್ಚು ವೆಚ್ಚದ ಬಗ್ಗೆ ಕಾಲೇಜು ಮುಖ್ಯಸ್ಥರಿಂದ ಒಂದು ಫೀಸ್ ಸ್ಟ್ರಕ್ಚರ್, ಒಂದು ಕೊಟೇಶನ್ ಅಂತ ನಾವೇನ್ ಹೇಳ್ತೇವೆ ಆಡು ಭಾಷೆಯಲ್ಲಿ, ಅದನ್ನ ಆ ವಿದ್ಯಾರ್ಥಿ ಕೊಡಬೇಕಾಗತ್ತೆ. ಅದರಲ್ಲಿ ವಿದ್ಯಾರ್ಥಿ ನಿಲಯ, ಹಾಸ್ಟೆಲ್ ಇವನ್ ವಾಸವಿದ್ರೆ ಅಲ್ಲಿರುವ ವಾರ್ಡ್ ಅಥವಾ ಮ್ಯಾನೇಜರ್ ಅವರಿಂದ ಒಂದು ವಾರ್ಷಿಕ ಅಂದಾಜು ವೆಚ್ಚದ ಪತ್ರವನ್ನು ಸಹ ಕೊಡಬೇಕಾಗತ್ತೆ, ಇಷ್ಟಿಷ್ಟೆಲ್ಲ ನಮಗೆ ಖರ್ಚಾಗುತ್ತೆ ಅಂತ ಹೇಳಿ. ಹಾಗೆ ವಿದ್ಯಾರ್ಥಿ ವ್ಯಾಸಂಗದ ಪೂರ್ಣ ಅವಧಿಗೆ ಪಡೆಯುವ ಸಾಲದ ಮೊತ್ತಕ್ಕೆ ಮರುಪಾವತಿ ಭದ್ರತೆಗಾಗಿ, ಆಯ್ತಾ, ವಿದ್ಯಾರ್ಥಿ ಸಾಲ ತಗೊಂಡ್ಮೇಲೆ ಅದನ್ನು ವಾಪಸ್ ಕೊಡ್ಬೇಕು ತಾನೆ ಸರ್ಕಾರಕ್ಕೆ? ಹೌದು ಸರ್, ಕೊಡ್ಬೇಕಾಗತ್ತೆ, ಆಯ್ತಾ. ವಿದ್ಯಾರ್ಥಿ ತಂದೆ ಹಾಗೆ ಪೋಷಕರು, ಓಕೆ, ವಿದ್ಯಾರ್ಥಿ ಮತ್ತು ತಂದೆ ಅಥವಾ ಪೋಷಕರು ಏನ್ ಮಾಡ್ಬೇಕು, ಇವರೆಲ್ಲ ಸೇರಿ 200 ರೂಪಾಯಿಗಳ ಒಂದು ಬಾಂಡ್ ಅಲ್ಲಿ, ಛಾಪಾ ಕಾಗದದಲ್ಲಿ ಏನ್ ಮಾಡ್ಬೇಕು, ಒಂದು ಮುಚ್ಚಳಿಕೆ ಪತ್ರ, ಇಂಡೆಮ್ನಿಟಿ ಬಾಂಡ್ ಅಂತ ಹೇಳ್ತಾರೆ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ, ಅದನ್ನ ಕೊಡ್ಲೇಬೇಕಾಗತ್ತೆ. ಯಾರು ಸರ್? ಸ್ಟೂಡೆಂಟ್ ಅವರ ಪೇರೆಂಟ್ಸ್, ಪೇರೆಂಟ್ಸ್ ಇರ್ಲಿಲ್ಲ ಅಂತಂದ್ರೆ ಏನು ಪೋಷಕರು ಅಂತ ನಾವೇನ್ ಹೇಳ್ತೇವೆ ಅವರು ಸರ್ನ ಏನ್ ಮಾಡ್ಬೇಕಾಗತ್ತೆ, 200 ರೂಪಾಯಿಯ ಒಂದು ಬಾಂಡ್ ಪೇಪರ್ನ ತೆಗೆದುಕೊಂಡು ಅದರಲ್ಲಿ ಬರ್ಕೊಡ್ಬೇಕು. ಏನಂತ ಹೇಳಿ, ವಿದ್ಯಾರ್ಥಿಯು ವ್ಯಾಸಂಗ ಪೂರ್ಣ ಆದ ಮೇಲೆ ಅದನ್ನ ನಾವು ಮರುಪಾವತಿ ಮಾಡ್ತೇವೆ ಅಂತ ಹೇಳಿ ಬರೆದು ಕೊಡ್ಬೇಕಾಗತ್ತೆ ಸರ್ಕಾರಕ್ಕೆ. ಹಾಗೆ ಶ್ಯೂರಿಟಿಯನ್ನ ಕೊಡಬೇಕು. ಯಾವ ತರ ನೀವು ಬ್ಯಾಂಕ್ಗಳಲ್ಲಿ ಹೋಮ್ ಲೋನ್ ತಗೊಳ್ತೀರಾ, ಪರ್ಸನಲ್ ಲೋನ್ ತಗೊಳ್ತೀರಾ, ಶ್ಯೂರಿಟಿ ಹಾಕ್ಬೇಕು ತಾನೆ ನಿಮ್ಗೆ ಯಾರಾದ್ರೂ. ಎಸ್, ಸೇಮ್ ಅದೇ ತರ ಶ್ಯೂರಿಟಿ ಅಫಿಡವಿಟ್ ಅನ್ನ 100 ರುಪೀಸ್ ಒಂದು ಬಾಂಡ್ ಪೇಪರ್ನ ಖರೀದಿ ಮಾಡಿ ಅದರಲ್ಲಿ ಬರೆದು ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ವಿದ್ಯಾರ್ಥಿಯ ತಂದೆ ಮತ್ತು ಜಾಮೀನುದಾರ ಯಾರಾಗಿರ್ತಾರೆ ಅಂದ್ರೆ ಶ್ಯೂರಿಟಿಯನ್ನು ಯಾರು ಹಾಕಿರ್ತಾರೆ ಅವರ ಒಂದು ಆಸ್ತಿ ಆಗಿರ್ಬೋದು, ತಂದೆ ತಾಯಿಯವರ ಒಂದು ಪ್ರಾಪರ್ಟಿ ಇದ್ರೆ ಅದು, ಹಾಗೆ ಒಂದು ಋಣಭಾರದ ಘೋಷಣೆಯನ್ನ ಸಲ್ಲಿಸಬೇಕಾಗತ್ತೆ. ಒಂದು ಶ್ಯೂರಿಟಿಯನ್ನ ಇಟ್ಟರೆ ಮಾತ್ರ ಏನಾಗುತ್ತೆ, ಇಷ್ಟೆಲ್ಲ ಲೋನ್ ಅನ್ನ ಆ ವಿದ್ಯಾರ್ಥಿಗೆ ಪ್ರೊವೈಡ್ ಮಾಡಲಾಗುತ್ತೆ. ಸೇಮ್ ಆಸ್ it is bank ಅಲ್ಲಿ ನೀವು ಯಾವ ತರ ಎನ್ಕ್ವೈರಿ ಮಾಡ್ತಾರಲ್ವಾ, ಸೇಮ್ ಅದೇ ತರ ಇದು ಕೆಲಸ ಮಾಡುತ್ತೆ. ಹಾಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಎಲ್ಲ ಡಾಕ್ಯುಮೆಂಟ್ಗಳು ಇರಬೇಕು ಆ ವಿದ್ಯಾರ್ಥಿಗೆ ಅರ್ಜಿ ಹಾಕುವಾಗ, ಅದು ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಸರಿನಾ? ಓಕೆ. ಹಾಗೆ ಇನ್ನ ಉಳಿದಂತ ದಾಖಲೆಗಳನ್ನ ಹೇಳಿ ಇವತ್ತಿನ ಕ್ಲಾಸನ್ನ ಮುಗಿಸೋಣ. ಸೊ ನೋಡ್ತಾ ಇರ್ಬೋದು ಆಸ್ಪಿರೆಂಟ್ಸ್, ವಿದ್ಯಾರ್ಥಿ ಕಾಲೇಜು ಬ್ಯಾಂಕ್ನ ವಿವರಗಳು, ಆ ವಿದ್ಯಾರ್ಥಿ ಯಾವ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿರ್ತಾರೆ ಅದರ ಒಂದು ವಿವರ, okay, account number, IFSC code, ಪ್ರತಿಯೊಂದು ಅಡ್ರೆಸ್, ವಿದ್ಯಾರ್ಥಿ ಒಂದು ಅಧ್ಯಯನದ ಬಗ್ಗೆ ಪ್ರಮಾಣ ಪತ್ರ, ಸ್ಟಡಿ ಸರ್ಟಿಫಿಕೇಟ್ ಅನ್ನ ಕೊಡಬೇಕಾಗುತ್ತೆ. ವಿದ್ಯಾರ್ಥಿಯ ಸ್ವಯಂ ಘೋಷಣೆ ನಮೂನೆ ಒಂದು ಫಾರ್ಮ್ ಕೊಟ್ಟಿರ್ತಾರೆ, ಅದರಲ್ಲಿ ಅವರು ಎಲ್ಲವನ್ನು ಓದಿ ಅಲ್ಲಿ ಸೈನ್ ಮಾಡಬೇಕು. ವಿದ್ಯಾರ್ಥಿ ಸೇವಾ ವಲಯದ ವ್ಯಾಪ್ತಿಗೆ ಒಳಪಡುವ ಅಧ್ಯಯನದ ಉದ್ದೇಶಕ್ಕಾಗಿ ಇತರೆ ಹಣಕಾಸು ಸಂಸ್ಥೆ ಅಥವಾ ಬ್ಯಾಂಕ್ಗಳಿಂದ ಯಾವುದೇ ರೀತಿ ಸಾಲ ಪಡೆದಿಲ್ಲ ಎಂದು ವಿದ್ಯಾರ್ಥಿ ಒಂದು NOC letter ಅನ್ನ ತೆಗೆದುಕೊಂಡು ಬಂದು ಅಲ್ಲಿ ಕೊಡಬೇಕಾಗುತ್ತೆ. ಹಾಗೆ ಪೋಷಕರ ಸ್ವಯಂ ಘೋಷಣೆಯ ಒಂದು ನಮೂನೆ, ಪೇರೆಂಟ್ಸ್ ಒಂದು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್, ಹಾಗೆ ಕಾಲೇಜು ಫೀಸ್ ಸ್ಟ್ರಕ್ಚರ್ದು ಒಂದು ಫಾರ್ಮ್ ಪ್ರಿನ್ಸಿಪಲ್ಗಳಿಂದ ಪಡೆದು ಸಲ್ಲಿಸಬೇಕಾಗತ್ತೆ. ಇಷ್ಟೆಲ್ಲ ಕೊಟ್ರೆ ಮಾತ್ರ ಅವರಿಗೆ ಅರಿವು ಯೋಜನೆ ಏನಾಗುತ್ತೆ, ಏನು ಕೊಡಬೇಕಾ ಬೇಡ ಅನ್ನೋದು ನಿರ್ಧಾರ ಆಗುತ್ತೆ. ನಾಳೆ ಕ್ಲಾಸಲ್ಲಿ ನೋಡೋಣ ಯಾವ ತರ ಅರಿವು ಯೋಜನೆಗೆ ವಿದ್ಯಾರ್ಥಿಯನ್ನ ಸೆಲೆಕ್ಟ್ ಮಾಡ್ತಾರೆ, ಆ ಕಮಿಟಿಯ ಅಧ್ಯಕ್ಷರು ಯಾರಾಗಿರ್ತಾರೆ, ಅದಕ್ಕೆ ಮೆಂಬರ್ಸ್ಗಳು ಯಾರ್ಯಾರಾಗಿರ್ತಾರೆ, ಒಟ್ನಲ್ಲಿ ಆ ವಿದ್ಯಾರ್ಥಿಗೆ ಯಾವ ತರ ಅಮೌಂಟ್ ಹೋಗುತ್ತೆ, ಚೆಕ್ ಮೂಲಕ ಹೋಗುತ್ತಾ, ಡೈರೆಕ್ಟ್ ಕ್ಯಾಶ್ ಕೊಡ್ತಾರಾ, ಏನು ಯಾವ ತರ ಇದನ್ನು ಕೊಡ್ತಾರೆ, ಇವೆಲ್ಲವನ್ನ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನಿಮಗೆ ನಾಳೆ ಓದಿಸ್ತೇವೆ. I hope ನಿಮಗೆ ಪ್ರತಿಯೊಂದು ಬಹಳ ಡೀಟೇಲ್ ಆಗಿ ಗೊತ್ತಾಗಿದೆ ಅಂತೇಳಿ ಭಾವಿಸ್ತೇವೆ. ಗೊತ್ತಾಗಿದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ದಯಮಾಡಿ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಆಸ್ಪಿರೆಂಟ್ಸ್. ಹಾಗೆ ಒನ್ಸ್ ಅಗೇನ್ 3 ಘಟಕಗಳ ನೋಟ್ಸ್ ಆಲ್ರೆಡಿ ಕಂಪ್ಲೀಷನ್ ಆಗಿದೆ. ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ 59 ರೂಪಾಯಿ ಇರುತ್ತೆ ಕೇವಲ. NCBC ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ 59 ರೂಪಾಯಿ ಇರುತ್ತೆ. ಅರಿವು ಮತ್ತೆ ಗಂಗಾ ಕಲ್ಯಾಣ ಯೋಜನೆ 69 ರೂಪಾಯಿ ಇರುತ್ತೆ. ಯಾಕಂದ್ರೆ ಇದರಲ್ಲಿ 2 ಯೂನಿಟ್ಗಳು ಇದಾವೆ. ಸೊ ನೀವು ಒಟ್ಟಿಗೆ ತಗೊಳ್ತೀನಿ ಅನ್ನೋದಾದ್ರೆ ಕೇವಲ 177ಕ್ಕೆ ಈ ಎಲ್ಲ 4 ಟಾಪಿಕ್ಸ್ಗಳು ಸಿಗ್ತವೆ. ಸೊ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವು ಪಡಿಬಹುದು. ಈಗ ಆಲ್ರೆಡಿ ತೆಗೆದುಕೊಂಡಂತಹ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರಾ ಅಂದ್ರೆ ಇಂಡಿಯನ್ ರಿಸರ್ವೇಶನ್ ಮತ್ತೆ NCBC ಯಾರ್ಯಾರು ತೆಗೆದುಕೊಂಡಿದ್ದೀರಾ, ಸೊ ಅರಿವು ಗಂಗಾ ಕಲ್ಯಾಣ ಯೋಜನೆಯನ್ನ ನೀವು ತೆಗೆದುಕೊಳ್ಬಹುದು ಆಸ್ಪಿರೆಂಟ್ಸ್. ಸರಿನಾ? Thank you for listening. ಮತ್ತೆ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಇದರ ಬಗ್ಗೆ ನೆಕ್ಸ್ಟ್ ಕಂಟಿನ್ಯೂಯೇಷನ್ ಇರುತ್ತೆ ಅಂತ ಹೇಳ್ತಾ, thank you for listening. God bless you all.